Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೆಲವು ಮಂದಿ ಸಚಿವರು ನೇರವಾಗಿ ಹೇಳ್ತಿದ್ದಾರೆ, ಇಲ್ಲ Siddaramaiah ನವರೇ ಇನ್ನ ಐದು ವರ್ಷ ಮುಂದುವರಿಬೇಕು, ಬೇರೆಯವರಿಗೆ ಅವಕಾಶ ಕೊಡಬಾರ್ದು, ಈ ತರದನ್ನ ನೇರವಾಗಿ ಹೇಳ್ತಿದ್ದಾರೆ. ಅಂದ್ರೆ ಡಿ ಕೆ ಶಿವಕುಮಾರ್ ಆಗ್ಬಾರ್ದು ಅನ್ನುವಂಥದ್ದನ್ನ ಸೂಚ್ಯವಾಗಿ ಹೇಳ್ತಿದ್ದಾರೆ. ಇದನ್ನ ಸರಿ ಅಂತ ಕರಿತಿರೋದು?
ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ಅರ್ಥ ಆಯ್ತಲ್ಲ? ಅದು ಯಾವುದು ಈಗ Siddaramaiah ನವರ ಬದಲಾವಣೆ ಆಗಬೇಕಿದ್ರು ಕೂಡ A I C C high command ಅಲ್ಲ, ಹೈಕಮಾಂಡ್ ಅಂತೇಳಿ ನಾವು ಹೇಳಲೇಬಾರ್ದು. ಅದು ಆ ಶಬ್ದನೂ ಸರಿಯಲ್ಲ. ಅದು ಕಾರ್ಯಕರ್ತರ ಆಶಯಗಳೇನಿರ್ತದೆ ಮತ್ತು ಶಾಸಕರ ಕಾಂಗ್ರೆಸ್ ಪಕ್ಷದ ಸದಸ್ಯ ಎಮ್ ಎಲ್ ಎಗಳ ಆಶಯ ಏನಿರ್ತದೆ ಅದನ್ನು ಸಂಗ್ರಹಿಸಿಕೊಂಡು ಕೇಂದ್ರದವರು ನಿರ್ಣಯ ತೆಗೆದುಕೊಳ್ಳಬೇಕೇ ಹೊರತು ನೇರವಾಗಿ ಅವರು ಮಾಡಲಿಕ್ಕಾಗೋದಿಲ್ಲ. ಆದ್ದರಿಂದ ಇದರಲ್ಲಿ ಕೆಲವು ಪ್ರಕ್ರಿಯೆಗಳಿವೆ, ಪ್ರಜಾಪ್ರಭುತ್ವದ ಪ್ರಕ್ರಿಯೆಗಳಿವೆ. ಇದನ್ನು ನಾನು ಸ್ವತಃ ಕಣ್ಣಾರೆ ನಾನು ನೋಡಿದ್ದೇನೆ. ಆದರೆ ಕೆಲವು ಸಾರಿ ಕೇಂದ್ರದವರೇ ಬಂದು ಇಲ್ಲಿ ಪ್ರ ಎಮ್ ಎಲ್ ಎಗಳ ಅಭಿಪ್ರಾಯ ತಿಳ್ಕೊ ತಿಳಿಯದೆ ಮುಖ್ಯಮಂತ್ರಿ ಮಾಡಿದ್ದು ಪ್ರಸಂಗ ಇದೆ. ಆದರೆ ಕೇಂದ್ರದವರದ್ದು ಮಾತಾಡಿ ಕೇಂದ್ರ ಇದು ಕೆ ಇದು ಎಮ್ ಎಲ್ ಎಗಳ ಮಾತಾಡಿ ಸಮಾಲೋಚನೆ ಮಾಡಿಯೇ ಮಾಡಬೇಕು ಅಂತೇಳಿ ನನ್ನ ಉದ್ದೇಶ. ನನ್ನ ಕತೆ ಕೂಡ ಹಾಗೆ ಆಯಿತು. ಇಲ್ಲಿ ಕೇಂದ್ರದವರಿಗೆ ಮನಸ್ಸು ಬೇರೆ ಇತ್ತು, ಆದರೆ ಎಮ್ ನೂರಕ್ಕೆ ತೊಂಬತ್ತು ಪಾಲು ಎಮ್ ಎಲ್ ಎಗಳು ನಾನೇ ಆಗಬೇಕು ಆದದ್ರಿಂದ ನಾನು ಮುಖ್ಯಮಂತ್ರಿ ಆದೆ. ಮತ್ತೊಂದು ಎಂಬತ್ತರ ದಶಕದಲ್ಲಿ ಎಮ್ ಎಲ್ ಎಗಳು ನೂರಕ್ಕೆ ತೊಂಬತ್ತು ಪಾಲು ನಾನೇ ಆಗಬೇಕು ಅಂತೇಳಿ ಹೇಳಿದ್ರು ಕೂಡ ಕೇಂದ್ರದ ಆಶಯ ಅಂತೇಳಿ ಬೇರೆಯವರನ್ನು ಮುಖ್ಯಮಂತ್ರಿ ಮಾಡಿದ್ದು ಕತೆಗಳೂ ಇವೆ. ಇಂಥ ಬೇರೆ ಬೇರೆ ಕತೆಗಳಿವೆ, ಅದಕ್ಕೆ ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ. ಆದರೆ ಇದಕ್ಕೆ ಪರಸ್ಪರ ಸಾರ್ವಜನಿಕ ಚರ್ಚೆ ಇದಕ್ಕೆ ಅಗತ್ಯ ಇಲ್ಲ ಅಂತ ಹೇಳುವಂಥದ್ದು ನಾನು. ಅರ್ಥ ಆಯ್ತಲ್ಲ? ಅದಕ್ಕೆ ಏನಾದರೂ ಬದಲಾವಣೆ ಆಗಬೇಕಾದ್ರೆ ಅದು ಅಥವಾ ಅವರೇ ಆಗಬೇಕು, ಇವರು ಆಗಬಾರ್ದು, ಈ ಥರ ಕೂಡ ಚರ್ಚೆ ಒಳ್ಳೇದಲ್ಲ. ಯಾಕಂದರೆ ಒಳ್ಳೆ ಕೆಲಸ ಮಾಡಿಕೊಂಡವರು ಕೂಡ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ಅರ್ಹತೆ ಇದೆ, ಅದಕ್ಕೆ ಅನುಮಾನನೇ ಇಲ್ಲ. ಅವರ ಬಗ್ಗೆ ಅವರನ್ನು ಕಂಡೆಮ್ ಮಾಡೋದು ತಪ್ಪು. ಮತ್ತೆ ತಕ್ಷಣ ಏನು ವಿಚಾರ ಮಾಡದೆ ಸಮಾಲೋಚನೆ ಮಾಡದೆ ಮುಖ್ಯಮಂತ್ರಿಗಳ ಬದಲಾವಣೆ ಮಾಡೋದು ಮಾಡೋದು ಅದು ತಪ್ಪೇ. ಆದ್ದರಿಂದ ಇದನ್ನು ನಾನು ಪ್ರಜಾಪ್ರಭುತ್ವದ ಪದ್ಧತಿಗೆ ನಾನು ಬದ್ಧ ಮತ್ತು ಇದನ್ನು ನೋಡಿಕೊಂಡು ಸಾಧಾರಣ ಎಷ್ಟು ಒಂದು ಒಂದು ಐವತ್ತೈದು ವರ್ಷದಿಂದ ನೋಡ್ಕೊಂಡು ಬಂದಿದ್ದೇನೆ. ನನ್ನಷ್ಟು ಅನುಭವ ಯಾರಿಗೂ ಇಲ್ಲ. ಯಾವ ಕಾಂಗ್ರೆಸ್ ಲೀಡರ್ಸ್ ಇವನ್ ಡೆಲ್ಲಿಯಲ್ಲಿ ಬಹುಶಃ ಕಾಣೋದಾಗ ಅಪರೂಪ ನಿಮಗೆ.